ಬಾಳೆಹೊನ್ನೂರಿಂದ ಸುಮಾರು 40 ಕಿಲೋಮೀಟರ್ ಆಗುತ್ತೆ. ಬಸ್ಸಿನ ಸೌಕರ್ಯವಿದೆ. ಎಲ್ಲೆಲ್ಲೂ ಹಚ್ಚ ಹಸಿರು, ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ತುಂಬ ಖುಷಿಯಾಗುತ್ತೆ. ಎಲ್ಲಿ ನೋಡಿದರೂ ನದಿಗಳು ಹರಿಯುತ್ತಾ ಇರುತ್ತೆ, ಬೆಟ್ಟ ಗುಡ್ಡಗಳು, ಹಚ್ಚ ಹಸಿರು. ಈ ಹೊರನಾಡು ಅಂತ ಹೆಸರು ಏಕೆ ಬಂತಂದರೆ, ಆ ಒಂದು ಸ್ಥಳದಿಂದ ಮುಂದೆ ಯಾವುದೇ ರೀತಿಯಾದಂಥ ಹಳ್ಳಿಗಳಿಲ್ಲ, ಅದೇ ಕೊನೆ ಡೆಡ್ಲೈನ್. ಹಾಗಾಗಿ ಇದಕ್ಕೆ ಹೊರನಾಡು ಅಂತ ಕರೀತಾರೆ. ಪ್ರಕೃತಿಯನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಕಳಸಾದಿಂದ ನೋಡಿ, ಇದು ಕಳಸ. ಕಳಸಾದಿಂದ ಸುಮಾರು 6 ಕಿಲೋಮೀಟರ್ ಆಗುತ್ತೆ ಹೊರನಾಡು. ನೋಡಿ, ಇದೇ ಹೊರನಾಡು, ತಾಯಿ ಅನ್ನಪೂರ್ಣೇಶ್ವರಿ ಇರುವಂಥ ಸ್ಥಳ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ತಾಯಿಯ ದರ್ಶನವನ್ನು ನಾವು ಹತ್ತಿರದಲ್ಲೇ ನೋಡಬಹುದು ಅಂಥ ವ್ಯವಸ್ಥೆ ಇದೆ. ಬೇರೆ ಯಾವ ದೇವಸ್ಥಾನಗಳಲ್ಲೂ ಇಲ್ಲ. ಹಾಗೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಯಾರೆಲ್ಲ ಇನ್ನೂ ಈ ಒಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನವನ್ನು ನೋಡಿಲ್ಲ, ಖಂಡಿತ ನೋಡಿ. ಧನ್ಯವಾದಗಳು.